ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ಪೂರ್ಣಾಂಕಗಳ ಮೇಲಿನ ಕ್ರಿಯೆಗಳ ಅಧ್ಯಯನದಲ್ಲಿ ಪೂರ್ಣಾಂಕಗಳ ಸಂಕಲನ ಹಾಗೂ ಪೂರ್ಣಾಂಕಗಳ ವ್ಯವಕಲನ, ಪೂರ್ಣಾಂಕಗಳ ಗುಣಾಕಾರ ಮತ್ತು ಭಾಗಾಕಾರ ಹೇಗೆ ಮಾಡಬೇಕೆಂಬುದನ್ನು ತಿಳಿದುಕೊಳ್ಳೋಣ. ಈ ಒಂದು ಎರಡು ಅವಧಿ ಮುಗಿದ ನಂತರ ಇದು ಈ ಅಧ್ಯಾಯ ಕಂಪ್ಲೀಟ್ಗೊಳ್ಳಲಿದೆ. ಈಗ ಪೂರ್ಣಾಂಕಗಳ ಸಂಕಲನ ಬಗ್ಗೆ ತಿಳಿದುಕೊಳ್ಳೋಣ. ಪೂರ್ಣಾಂಕಗಳ ಸಂಕಲನ ಅಂದರೆ ತಮಗೆಲ್ಲ ಗೊತ್ತಿದೆ. ಎಡಿಷನ್ ಮಾಡೋದಂದರೆ ಕೂಡಿಸುವುದು. ಯಾವುದೇ ಒಂದು ಸಂಖ್ಯೆಯನ್ನು ಕೊಟ್ಟಾಗ ಆ ಸಂಖ್ಯೆಗಳನ್ನು ಕೂಡಿಸಬೇಕು. ಕೂಡಿಸಬೇಕಾದ್ರೆ ತಮಗೆ ಸ್ಥಾನಗಳ ಕಲ್ಪನೆ ಇರಬೇಕು. ಈ ಸ್ಥಾನಗಳಿಗೆ ಅನುಗುಣವಾಗಿ ಏನಪ್ಪಾ ಅಂದ್ರೆ ನಾವು ಸಂಖ್ಯೆ ಕೂಡಿಸಬೇಕಾಗುತ್ತೆ. ಇಲ್ಲಿ ಮೊದಲೇ ನೋಡಿ ಎರಡು ಸಾವಿರ ಕೊಟ್ಟಿದ್ದಾರೆ, ಅದಕ್ಕೆ ಮೂವತ್ತ್ ಮೂರು ಸಾವಿರದ ಆರುನೂರ ಐವತ್ತೊಂದನ್ನು ಕೂಡಿಸ್ಬೇಕು. ನೆಕ್ಸ್ಟು ಇಪ್ಪತ್ತೆರಡನ್ನು ಕೂಡಿಸ್ಬೇಕು. ಬಿಡಿ ಸ್ಥಾನದಿಂದ ಕೂಡಿಸುತ್ತಾ ಹೋಗಬೇಕು. ಎರಡು ಒಂದು ಮೂರು. ನೆಕ್ಸ್ಟ್ ಹತ್ತರ ಸ್ಥಾನಕ್ಕೆ ಬನ್ನಿ. ಎರಡು, ಇಲ್ಲಿ ಹತ್ತರ ಸ್ಥಾನದಲ್ಲಿ ಐದಿದೆ, ಈ ರೀತಿಯಾಗಿ ಕೂಡಿಸ್ತಾ ಹೋಗಬೇಕು. ಇಲ್ಲಿ ಹತ್ತರ ಸ್ಥಾನದಲ್ಲಿ ಎರಡು, ಐದನ್ನು ಕೂಡಿಸೋಣ. ಏಳು, ಏಳಕ್ಕೆ ಸೊನ್ನೆ ಕೂಡಿಸಿದ್ರೆ ಏಳು. ನೂರು ಸ್ಥಾನ ಇಲ್ಲಿಲ್ಲ, ಇಲ್ಲಿ ನೋಡಿ ಮೂರು ಆರು ಇದೆ, ಆರಕ್ಕೆ ಸೊನ್ನೆ ಕೂಡಿಸಿದ್ರೆ ಆರು. ಇಲ್ಲಿ ಮೂರಿದೆ ಸಾವಿರ ಸ್ಥಾನ, ಇಲ್ಲಿ ಎರಡಿದೆ. ಎಷ್ಟಾಯಿತು? ಐದು ಸಾವಿರದ ಆರುನೂರ ಎಪ್ಪತ್ತ್ಮೂರು. ಸೊ ಅದೇ ರೀತಿಯಾಗಿ ಮತ್ತೊಂದು ಲೆಕ್ಕವನ್ನು ನೋಡೋಣ. ಎರಡನೇ ಲೆಕ್ಕದಲ್ಲಿ ಹತ್ತು ಕೊಟ್ಟಿದ್ದಾರೆ, ಅದಕ್ಕೆ ಎಂಟು ಕೂಡಿಸಬೇಕು, ಮತ್ತೆ ನೂರ ಒಂದನ್ನು ಕೂಡಿಸಬೇಕು ಹಾಗೂ ನಾಲ್ಕುನೂರ ಅರವತ್ತೈದನ್ನು ಕೂಡಿಸಬೇಕು. ಈ ರೀತಿಯಂಥ ಸಮಸ್ಯೆಗಳು ಪರೀಕ್ಷೆಯಲ್ಲಿ ಬರ್ತಾ ಇದ್ದಾವೆ. ಸರಿ, ನಾವು ಕೂಡಿಸ್ಬೇಕಾದ್ರೆ ಯಾವ ನಿಯಮ ಅಪ್ಲೈ ಮಾಡಬೇಕು? ಬಿಡಿ ಸ್ಥಾನದಿಂದ ಕೂಡಿಸ್ತಾ ಹೋಗಬೇಕು. ಇಲ್ಲಿ ಬಿಡಿ ಸ್ಥಾನ ಐದು, ಇಲ್ಲಿ ಒಂದು ಆರು, ಆರು ಎಂಟು ಹದಿನಾಲ್ಕು, ಹದಿನಾಲ್ಕಕ್ಕೆ ಸೊನ್ನೆ ಕೂಡಿಸಿದ್ರೆ ನಾಲ್ಕು, ದಶಕ ಒಂದನ್ನು ನೆನಪಿಟ್ಟುಕೋಬೇಕು. ಅದೇ ರೀತಿಯಾಗಿ ಆರು ಹತ್ತರ ಸ್ಥಾನ, ಆರು ಆರಕ್ಕೆ ಇಲ್ಲಿ ಹತ್ತರ ಸ್ಥಾನದಲ್ಲಿ ಒಂದಿದೆ, ಏಳು ದಶಕ ಒಂದು ಎಂಟು. ನೂರು ಸ್ಥಾನಕ್ಕೆ ಬರೋಣ. ಇಲ್ಲಿ ನಾಲ್ಕಿದೆ, ಇಲ್ಲಿ ಒಂದು, ಎಷ್ಟಾಯಿತು? ಐದು. ಐದುನೂರ ಎಂಬತ್ನಾಲ್ಕು ಬಂತು ಅಲ್ವಾ? ಈ ಪೂರ್ಣಾಂಕಗಳ ಸಂಕಲನಕ್ಕೆ ಸಂಬಂಧಿಸಿದಂತೆ ಮೂರನೇ ಲೆಕ್ಕವನ್ನು ನೋಡೋಣ. ಇಲ್ಲಿ ಮೂರನೇ ಲೆಕ್ಕದಲ್ಲಿ ನೋಡಿ ಸಾವಿರದ ಎಂಟುನೂರ ಹದಿನೆಂಟನ್ನ ಎಂಟು ಸಾವಿರದ ಒಂದೂರ ಹದಿನೆಂಟಕ್ಕೆ ಕೂಡಿಸಬೇಕು, ಜೊತೆಗೆ ಸಾವಿರಕ್ಕೆ ಕೂಡಿಸಬೇಕು. ಮೂರು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಮೂರು ಕೊಡ್ಲಿ, ನಾಲ್ಕು ಕೊಡ್ಲಿ, ಎಷ್ಟೇ ಕೊಡ್ಲಿ ಅವರು ಎಲ್ಲವನ್ನ ನಾವು ಏನ್ ಮಾಡಬೇಕು? ಕೂಡಿಸ್ಬೋದು. ಫಸ್ಟ್ ಬಿಡಿ ಸ್ಥಾನ, ನೆಕ್ಸ್ಟ್ ಹತ್ತರ ಸ್ಥಾನ, ನೂರು ಸ್ಥಾನ ಹಾಗೂ ಸಾವಿರ ಸ್ಥಾನ. ಇಲ್ಲಿ ಬಿಡಿ ಸ್ಥಾನದಲ್ಲಿ ಸೊನ್ನೆ, ಇಲ್ಲಿ ಎಂಟು, ಎಂಟಾಯ್ತು. ಎಂಟು ಎಂಟು ಹದಿನಾರು, ಹದಿನಾಲ್ಕು ಆರು ದಶಕ ಒಂದು ನೆನಪಿಟ್ಕೊಳ್ಳೋಣ. ಇಲ್ಲಿ ಸೊನ್ನೆ ಇದೆ, ಸೊನ್ನೆ ಇಲ್ಲಿ ಹತ್ತರ ಸ್ಥಾನದಲ್ಲಿ ಒಂದಿದೆ, ಇಲ್ಲಿ ಹತ್ತರ ಸ್ಥಾನದಲ್ಲಿ ಒಂದಿದೆ ಅಲ್ವಾ? ಸರಿ, ಎಷ್ಟಾಯ್ತು? ಎರಡಾಯ್ತು. ಎರಡು ದಶಕ ಒಂದು ಮೂರಾಯ್ತು. ನೆಕ್ಸ್ಟ್ ನೂರು ಸ್ಥಾನಕ್ಕೆ ಬರೋಣ. ಇಲ್ಲಿ ಸೊನ್ನೆ ಇದೆ, ಇಲ್ಲಿ ಒಂದಿದೆ, ಇಲ್ಲಿ ಎಂಟಿದೆ, ಎಂಟು ಒಂದು ಒಂಬತ್ತು. ನೆಕ್ಸ್ಟು ಸಾವಿರ ಸ್ಥಾನಕ್ಕೆ ಬರೋಣ. ಇಲ್ಲಿ ಸಾವಿರ ಒಂದಿದೆ, ಇಲ್ಲಿ ಎಂಟು ಒಂಬತ್ತಾಯ್ತು, ಒಂಬತ್ತು ಒಂದು ಹತ್ತು, ಅಂದರೆ ಹತ್ತು ಸಾವಿರದ ಒಂಬೈನೂರ ಮೂವತ್ತಾರು ಬಂತು. ಸರಿ, ಈಗ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದರೆ ಪೂರ್ಣಾಂಕಗಳ ವ್ಯವಕಲನವನ್ನು ಮಾಡೋಣ. ಪೂರ್ಣಾಂಕಗಳ ವ್ಯವಕಲನ ತಮಗೆಲ್ಲ ಗೊತ್ತಿದೆ, ಚಿಹ್ನೆ ನಿಯಮಗಳು ಅರ್ಥ ಆಗಿದಾವೆ ಅಂತ ಅನ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಇದ್ದಾಗ ಕೂಡಿಸಿ ಪ್ಲಸ್ ಚಿಹ್ನೆ ಬರಿಬೇಕು, ಮೈನಸ್ ಮೈನಸ್ ಇದ್ದಾಗಲೂ ಸಹಿತ ಕೂಡಿಸಿ ಮೈನಸ್ ಚಿಹ್ನೆಯನ್ನೇ ಬರಿಬೇಕು. ಒಂದು ಪ್ಲಸ್ ಒಂದು ಮೈನಸ್ ವಿಜಾತಿ ಚಿಹ್ನೆಗಳು ಬಂದಾಗ ಕೂಡಿಸಿ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಬರಿಬೇಕು. ವಿಜಾತಿ ಚಿಹ್ನೆಗಳು ಬಂದಾಗ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಬರಿಬೇಕು. ಈಗ ನೋಡಿ, ಪೂರ್ಣಾಂಕಗಳ ವ್ಯವಕಲನದಲ್ಲಿ ನಾಲ್ಕು ಸಾವಿರದ ಆರುನೂರ ಇಪ್ಪತ್ತಿದೆ, ಇಲ್ಲಿ ಮೂರು ಸಾವಿರದ ನಾಲ್ಕುನೂರ ಹನ್ನೊಂದಿದೆ. ನಾಲ್ಕು ಸಾವಿರದ ಆರುನೂರ ಇಪ್ಪತ್ತನ್ನ ಇದರಲ್ಲಿ ಮೂರು ಸಾವಿರದ ನಾಲ್ಕುನೂರ ಹನ್ನೊಂದನ್ನ ಕಳಿಬೇಕು. ಬಿಡಿಸ್ಥಾನದಿಂದ ಕಳಿತಾ ಹೋಗೋಣ. ಸೊನ್ನೆಯಲ್ಲಿ ಒಂದು ಹೋಗಲ್ಲ, ಪಕ್ಕದ ಮನೆಯಿಂದ ದಶಕ ತೆಗೆದುಕೊಳ್ಳೋಣ. ಹತ್ತಾಯ್ತು, ಹತ್ತರಲ್ಲಿ ಒಂದು ಹೋದ್ರೆ ಒಂಬತ್ತು, ಇಲ್ಲಿ ಒಂದು ಹೋಗ್ಬಿಟ್ಟಿದೆ ಆಲ್ರೆಡಿ, ಒಂದು ಉಳಿತು, ಒಂದರಲ್ಲಿ ಒಂದು ಹೋದ್ರೆ ಸೊನ್ನೆ. ಈಗ ನೂರು ಸ್ಥಾನ, ಆರಲ್ಲಿ ನಾಲ್ಕು ಹೋದ್ರೆ ಎರಡು, ಇಲ್ಲಿ ನಾಲ್ಕರಲ್ಲಿ ಮೂರು ಹೋದ್ರೆ ಒಂದು, ಒಂದು ಸಾವಿರದ ಎರಡುನೂರ ಒಂಬತ್ತು. ನೆಕ್ಸ್ಟ್ ಅದೇ ರೀತಿಯಾಗಿ ಇಲ್ಲಿ ನೋಡಿ, ಎಂಟು ಸಾವಿರದ ಏಳ್ನೂರ ಇಪ್ಪತ್ತೊಂದು ಮೈನಸ್ ಒಂಬತ್ತು ಸಾವಿರದ ಎರಡುನೂರ ನಲವತ್ನಾಲ್ಕು. ಇದರದ್ದು ಚಿಹ್ನೆ ಪ್ಲಸ್ ಇದೆ, ಇದರದ್ದು ಮೈನಸ್ ಇದೆ. ಪ್ಲಸ್ ಮೈನಸ್ ಬಂದಾಗ ನಾವು ಕಳೀತಾ ಇದ್ದೇವೆ. ಸೊ ಇಲ್ಲಿ ಒಂಬತ್ತು ಸಾವಿರದ ಎರಡುನೂರ ನಲವತ್ನಾಲ್ಕು ಇದು ದೊಡ್ಡದು ಕಾಣಿಸುತ್ತೆ, ಇದು ಚಿಕ್ಕದಲ್ವಾ? ಸರಿ, ಇದರಲ್ಲಿ ಇದನ್ನ ಕಳಿಬೇಕು. ಸರಿ, ಹಾಗಾದ್ರೆ ನಾಲ್ಕರಲ್ಲಿ ಬಿಡಿಸ್ತಾನ ನೋಡೋಣ. ನಾಲ್ಕರಲ್ಲಿ ಒಂದು ಕಳೆದ್ರೆ ಮೂರು, ನಾಲ್ಕರಲ್ಲಿ ಎರಡು ಕಳೆದ್ರೆ ಎರಡು, ಎರಡರಲ್ಲಿ ಏಳು ಹೋಗಲ್ಲ, ದಶಕ ತೆಗೆದುಕೊಳ್ಳೋಣ, ಹನ್ನೆರಡು ಆಯಿತು. ಹನ್ನೆರಡರಲ್ಲಿ ಏಳು ಹೋದ್ರೆ ಐದು, ಎಂಟು ಉಳಿತು, ಎಂಟರಲ್ಲಿ ಎಂಟು ಹೋದ್ರೆ ಸೊನ್ನೆ. ಅಂದರೆ ಬಂದಂಥ ಉತ್ತರ ಐನೂರ ಇಪ್ಪತ್ತ್ಮೂರು. ಚಿಹ್ನೆ ಕೊಡಬೇಕಿಲ್ಲಿ. ಯಾವ ಸಂಖ್ಯೆ ದೊಡ್ಡದಿದೆ? ಒಂಬತ್ತು ಸಾವಿರದ ಎರಡುನೂರ ಅರವತ್ನಾಲ್ಕು, ಅದರ ಚಿಹ್ನೆ ಮೈನಸ್, ಉತ್ತರಕ್ಕೆ ಮೈನಸ್ ಚಿಹ್ನೆಯನ್ನು ಕೊಡಬೇಕು. ಋಣ ಐದುನೂರ ಇಪ್ಪತ್ತ್ಮೂರು minus five two three five twenty three ಬಂತು. ಸೊ ಅದೇ ರೀತಿಯಾಗಿ ಇನ್ನೊಂದು ನೋಡಿ ಇಲ್ಲಿ, ಇದು minus seven three four one, ಏಳು ಸಾವಿರದ ಮುನ್ನೂರ ನಲವತ್ತೊಂದಿದೆ, ಪ್ಲಸ್ ನಾಲ್ಕು ಸಾವಿರದ ಎರಡುನೂರ ಅರವತ್ನಾಲ್ಕು ಇದೆ. ಸೊ ಇದು ಒಂದು ಪ್ಲಸ್ ಒಂದು ಮೈನಸ್ ಬಂದಾಗ ನಾವು ಕಳೀತಾ ಇದ್ದೇವೆ. ಇದು ದೊಡ್ಡದು, ಇದು ಚಿಕ್ಕದಿದೆ, ಇದರಿಂದ ಕಳಿಬೇಕು. ಸರಿ, ಒಂದರಲ್ಲಿ ನಾಲ್ಕು ಹೋಗಲ್ಲ, ಪಕ್ಕಮಣಿ ದಶಕ ತೆಗೆದುಕೊಳ್ಳೋಣ. ಹನ್ನೊಂದು ಆಯ್ತಲ್ವಾ? ಹನ್ನೊಂದರಲ್ಲಿ ನಾಲ್ಕು ಹೋದ್ರೆ ಏಳು. ಸರಿ, ಇಲ್ಲಿ ಮೂರು ಉಳಿತು, ಮೂರಲ್ಲಿ ಆರು ಹೋಗಲ್ಲ, ದಶಕ ತೆಗೆದುಕೊಳ್ಳೋಣ. ಹದಿಮೂರು ಆಯ್ತು, ಹದಿಮೂರಲ್ಲಿ ಆರು ಹೋದ್ರೆ ಏಳು. ಇಲ್ಲಿ ಎರಡು ಉಳಿತು, ಎರಡರಲ್ಲಿ ಎರಡು ಹೋದ್ರೆ ಸೊನ್ನೆ, ಎರಡರಲ್ಲಿ ನಾಲ್ಕು ಹೋದ್ರೆ ಮೂರು. ಸರಿ, ಮೂರು ಸಾವಿರದ ಎಪ್ಪತ್ತೇಳು ಬಂತು. ಚಿಹ್ನೆಯನ್ನು ಕೊಡಬೇಕು. ಈಗ ಪ್ಲಸ್ ಮೈನಸ್ ಇದ್ದಾಗ ಯಾವುದು ಕಳೀತಾ ಇದ್ದೇವೆ, ಕಳೆದ್ಬಿಟ್ಟು ಯಾವುದು ದೊಡ್ಡ ಸಂಖ್ಯೆ ಇದೆ ಅದರ ಚಿಹ್ನೆ ಕೊಡಬೇಕು. ದೊಡ್ಡ ಸಂಖ್ಯೆ ಅಂದರೆ ಏಳು ಸಾವಿರದ ಮುನ್ನೂರ ನಲವತ್ತೊಂದು, ಅದರ ಚಿಹ್ನೆ ಮೈನಸ್, ಉತ್ತರಕ್ಕೆ ಮೈನಸ್ ಚಿಹ್ನೆಯನ್ನು ಕೊಡಬೇಕು. ಇಲ್ಲಿ ನೋಡಿ ಮೂರು ಕೊಟ್ಟಿದ್ದಾರೆ. ಎಂಟು ಸಾವಿರ ನಾಲ್ಕನೇ ಲೆಕ್ಕದಲ್ಲಿ ಎಂಟು ಸಾವಿರದ ಆರುನೂರ ಐವತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಇದು ಪ್ಲಸ್ ಚಿಹ್ನೆ ಇದೆ, ಇದು ಮೈನಸ್ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೊಂದು ಇದೆ, ಮೈನಸ್ ಮೂರು ಸಾವಿರದ ಎರಡುನೂರ ಹತ್ತಿದೆ. ಸೊ ಈ ರೀತಿಯಂತ ಹೆಚ್ಚಿನ ಸಂಖ್ಯೆಗಳು ಬಂದಂಥ ಸಂದರ್ಭದಲ್ಲಿ, ಮೈನಸ್ ಬಂದಂಥ ಸಂದರ್ಭದಲ್ಲಿ ಮೈನಸ್ ಮೈನಸ್ ಇದ್ದಾಗ ನಾವು ಏನು ಮಾಡಬೇಕು? ಕೂಡಿಸಬೇಕು. ಕೂಡಿಸಿ ಮೈನಸ್ ಚಿಹ್ನೆಯನ್ನು ಬರೀಬೇಕು. ಇದು ಚಿಹ್ನೆ ನಿಯಮಗಳಲ್ಲಿ ಹೇಳಲಾಗಿದೆ. ಸೊ ಇದು ಮೈನಸ್ ಇದೆ, ಇದು ಮೈನಸ್ ಇದೆ ಅಲ್ವಾ? ಇದನ್ನೆರಡು ಕೂಡಿಸ್ಬೇಕು. ಇದನ್ನ ಹಾಗೆ ಬರ್ಕೋಬೇಕು. ಎಂಟು ಸಾವಿರದ ಆರುನೂರ ಐವತ್ನಾಲ್ಕನ್ನ ಹಾಗೆ ಬರ್ಕೊಳ್ಳೋಣ. ಇದನ್ನು ಕೂಡಿಸಿದಾಗ ಮೈನಸ್ ಚಿಹ್ನೆ ಬರುತ್ತೆ.
ಒಂದಕ್ಕೆ ಸೊನ್ನೆ ಕೂಡಿಸಿದ್ರೆ ಒಂದು, ಎರಡಕ್ಕೊಂದು ಕೂಡಿಸಿದ್ರೆ ಮೂರು, ಮೂರಕ್ಕೆ ಎರಡು ಕೂಡಿಸಿದ್ರೆ ಐದು, ನಾಲ್ಕಕ್ಕೆ ಮೂರು ಕೂಡಿಸಿದ್ರೆ ಏಳು, ಏಳು ಸಾವಿರದ ಐದುನೂರ ಮೂವತ್ತೊಂದು ಬಂತಲ್ವಾ. ಸರಿ, ಮೈನಸ್ ಮೈನಸ್ ಇದ್ದಾಗ ಕೂಡಿಸ್ತಾ ಇದೀವಿ, ಕೂಡಿಸ್ಬಿಟ್ಟು ಮೈನಸ್ ಚಿಹ್ನೆಯನ್ನು ಬರಿತಾ ಇದ್ದೇವೆ. ಸರಿ, ಒಂದು ಪ್ಲಸ್ ಒಂದು ಮೈನಸ್ ಬಂದಾಗ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಬರಿಬೇಕು. ಎಂಟು ಸಾವಿರದ ಆರುನೂರ ಐವತ್ನಾಲ್ಕರಲ್ಲಿ ಏಳು ಸಾವಿರದ ಐದುನೂರ ಮೂವತ್ತೊಂದನ್ನು ಕಳಿಬೇಕು. ಸರಿ, ನಾಲ್ಕರಲ್ಲಿ ಒಂದು ಹೋದರೆ ಮೂರು, ಐದರಲ್ಲಿ ಮೂರು ಹೋದರೆ ಎರಡು, ಆರರಲ್ಲಿ ಐದು ಹೋದರೆ ನೂರು ಸ್ಥಾನ ನೋಡಿ ಒಂದು, ಎಂಟರಲ್ಲಿ ಏಳು ಹೋದರೆ ಒಂದು. ಬಂದಂಥ ಉತ್ತರ ಒಂದು ಸಾವಿರದ ಎರಡು ಒಂದು ನೂರ ಇಪ್ಪತ್ತ್ಮೂರು. ಚಿಹ್ನೆ ದೊಡ್ಡ ಸಂಖ್ಯೆ ಅಂದರೆ ಎಂಟು ಸಾವಿರದ ಆರುನೂರ ಐವತ್ನಾಲ್ಕು, ಇದ್ರ ಚಿಹ್ನೆ ಪ್ಲಸ್ ಇದೆ, ಹೀಗಾಗಿ ಪ್ಲಸ್ ಒಂದು ಸಾವಿರದ ಒಂದೂರ ಇಪ್ಪತ್ತ್ಮೂರು. ಅಂದರೆ ಇಲ್ಲಿ ಪ್ಲಸ್ ಬರೆದ್ರು ಬರುತ್ತೆ, ಬರದೇ ಇದ್ರೂ ಬರುತ್ತೆ, ಆಲ್ರೆಡಿ ಪ್ಲಸ್ ಇದ್ದೇ ಇರುತ್ತೆ ಹಿಂದ್ಗಡೆಗೆ. ಸೊ ಈ ರೀತಿಯಾಗಿ ಪೂರ್ಣಾಂಕಗಳ ವ್ಯವಕಲನದಲ್ಲಿ ಎರಡು ಮೂರು ಕೊಡ್ಬೋದು. ಒಂದೇ ಸಂಖ್ಯೆಯಲ್ಲಿ ಎರಡು ಮೂರು ಮೈನಸ್ ಕೊಟ್ಬಿಟ್ಟು ಕೂಡಿಸೋಕೆ ಅಥವಾ ಕಳೆಯೋಕೆ ಹೇಳ್ಬೋದು. ಬಟ್ ಮೈನಸ್ ಬಂದಾಗ ತಮ್ಗೆ ಗೊತ್ತಿರಲಿ, ಮೈನಸ್ ಎಷ್ಟೇ ಇದ್ರೂ ಸಹಿತ ಅವ್ನು ಕೂಡಿಸಿ ಮೈನಸ್ ಚಿಹ್ನೆಯನ್ನು ಬರೀಬೇಕು, ಪ್ಲಸ್ ಎಷ್ಟೇ ಇದ್ರೂ ಕೂಡಿಸಿ ಪ್ಲಸ್ ಚಿಹ್ನೆಯನ್ನು ಬರೀಬೇಕು. ಒಂದು ಪ್ಲಸ್ ಒಂದು ಮೈನಸ್ ಬಂದಾಗ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಬರೀಬೇಕು. ಈ ನಿಯಮಗಳ ಅನುಸಾರವಾಗಿ ಮಾಡಿದರೆ ಲೆಕ್ಕ ಏನಾಗುತ್ತೆ, ಕರೆಕ್ಟಾಗಿ ಬರ್ತಾ ಇದೆ ಉತ್ತರಗಳು. ಸರಿ, ಹಾಗಾದ್ರೆ ಇದರ ನೆಕ್ಸ್ಟ್ ಪೂರ್ಣಾಂಕಗಳ ಗುಣಾಕಾರ ಹಾಗೂ ಪೂರ್ಣಾಂಕಗಳ ಭಾಗಾಕಾರವನ್ನ ನೋಡೋಣ. ಪೂರ್ಣಾಂಕಗಳ ಪೂರ್ಣಾಂಕಗಳ ಗುಣಾಕಾರ ನೋಡೋಣ. ಪೂರ್ಣಾಂಕಗಳ ಗುಣಾಕಾರದಲ್ಲಿ ನೋಡಿ, ಮೊದಲನೇದು ಒಂದು ಸಾವಿರದ ಎರಡುನೂರ ಮೂವತ್ತೊಂದು ಇದೆ. ಇದನ್ನ ಒಂದರಿಂದ ಗುಣಿಸ್ಬೇಕಂತ ಹೇಳಿದ್ದಾರೆ. ಯಾವುದೇ ಸಂಖ್ಯೆಯನ್ನ ಒಂದರಿಂದ ಗುಣಿಸಿದ್ರೆ ಅದೇ ಸಂಖ್ಯೆ ಬರುತ್ತೆ, ಕೊಟ್ಟಂತ ಸಂಖ್ಯೆ ಬರುತ್ತೆ. ಆದ್ರಿಂದ ಒಂದನ್ನು ನಾವು ಗುಣಾಕಾರದ ಅನನ್ಯತಾಂಶ ಅಂತ ಕರಿತೇವೆ. ಗುಣಾಕಾರದ ಅನನ್ಯತಾಂಶ ಯಾವುದು? ಒಂದು. ಒಂದು ಗುಣಾಕಾರದ ಅನನ್ಯತಾಂಶ. ಯಾಕಂದ್ರೆ ಯಾವುದೇ ಸಂಖ್ಯೆಯನ್ನ ಒಂದರಿಂದ ಗುಣಿಸಿದ್ರೆ ಅದೇ ಸಂಖ್ಯೆ ಬರ್ತಾ ಇದೆ. ಸೊ ಹೀಗಾಗಿ ಗುಣಾಕಾರದ ಅನನ್ಯತಾಂಶ ಒಂದಾಗಿದೆ. ನಾವು ಕೂಡಿಸ್ಬೇಕಾದ್ರೆ ಈಗ ಆಲ್ರೆಡಿ ನೋಡಿ, ಯಾವುದೇ ಸಂಖ್ಯೆಯನ್ನ ಸೊನ್ನೆ ಕೂಡಿಸಿದ್ರೆ ಅದೇ ಸಂಖ್ಯೆ ಬರುತ್ತೆ. ಹೀಗಾಗಿ ಸೊನ್ನೆಯನ್ನ ಸಂಕಲನದ ಅನನ್ಯತಾಂಶ ಅಂತ ಕರಿತೀವಿ. ಇದು ಮಲ್ಟಿಪ್ಲಿಕೇಶನ್ ಐಡೆಂಟಿಟಿ ಅಂತ ಕರಿತಾ ಇದ್ದೀವಿ, ಗುಣಾಕಾರದ ಅನನ್ಯತಾಂಶ ಒಂದು. ಈಗ ನೆಕ್ಸ್ಟ್ ನೋಡಿ, ನಾಲ್ಕುನೂರ ಮೂವತ್ತೆರಡನ್ನ ಸೊನ್ನೆ ಗುಣಿಸ್ಬೇಕು ಅಥವಾ ಸೊನ್ನೆನ ನಾಲ್ಕುನೂರ ಮೂವತ್ತೆರಡಕ್ಕೆ ಗುಣಿಸ್ಬೇಕು. ಸರಿ, ಈ ಗುಣಿಸಿದಾಗ ಯಾವುದೇ ಸಂಖ್ಯೆಯನ್ನು ಸೊನ್ನೆ ಗುಣಿಸ್ಬೇಕು. ಯಾವುದೇ ಸಂಖ್ಯೆಯನ್ನು ಸೊನ್ನೆ ಗುಣಿಸಿದಾಗ ಬರುವಂತ ಉತ್ತರ ಏನಾಗಿರ್ತದಪ್ಪ ಅಂತಂದ್ರೆ ಸೊನ್ನೆ ಆಗಿರುತ್ತೆ. ಯಾವುದೇ ಸಂಖ್ಯೆಯನ್ನ ಸೊನ್ನೆ ಗುಣಿಸಿದಾಗ ಬರುವಂತ ಉತ್ತರ ಸೊನ್ನೆ ಆಗಿರುತ್ತೆ. ಸರಿ, ಇಲ್ಲಿ ನೆಕ್ಸ್ಟ್ ನೋಡೋಣ ಮೂರನೇ ಲೆಕ್ಕ, ಮೈನಸ್ ನಾಲ್ಕುನೂರ ಮೂವತ್ತೊಂದು into minus eight, minus four thirty one into minus eight. ಎರಡು ಕಡೆಗೆ ಮೈನಸ್ ಚಿಹ್ನೆಗಳು ಇದಾವೆ. ಯಾವ ನಾವು ಸಂಖ್ಯೆಗಳ ಗುಣಾಕಾರ ಮಾಡೋಕ್ಕಿಂತ ಮುಂಚೆ ಚಿಹ್ನೆಗಳ ಗುಣಾಕಾರವನ್ನು ಮಾಡಬೇಕು. ಚಿಹ್ನೆಗಳ ಗುಣಾಕಾರ ಒಂದ್ಸಾರಿ ನೆನಪು ಮಾಡ್ಕೊಳ್ಳೋಣ. ಪ್ಲಸ್ ಪ್ಲಸ್ ಇದ್ದಾಗ ಗುಣಿಸಿ ಪ್ಲಸ್ ಚಿಹ್ನೆ ಕೊಡಬೇಕು. ಮೈನಸ್ ಮೈನಸ್ ಇದ್ದಾಗಲೂ ಚಿಹ್ನೆಗಳ ಗುಣಾಕಾರ ಮಾಡಿದರೆ ಪ್ಲಸ್ ಬರುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಬರುತ್ತೆ. ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಆ ಚಿಹ್ನೆಗಳ ಗುಣಾಕಾರ ಮಾಡಿದರೆ ಮೈನಸ್ ಬರುತ್ತೆ. ಸರಿ, ಇಲ್ಲಿ ಎರಡು ಕಡೆ ಮೈನಸ್ ಇದೆ, minus into minus plus, plus ಬರೋದ್ರು ಬರುತ್ತೆ, ಬರದೇ ಇದ್ರೂ ಬರುತ್ತೆ. ಸರಿ, ಈ ಸಂಖ್ಯೆಯನ್ನ ನಾಲ್ಕುನೂರ ಮೂವತ್ತೊಂದಕ್ಕೆ ಗುಣಿಸಬೇಕು. ಯಾವುದೇ ಸಂಖ್ಯೆಯನ್ನ ಯಾವುದೇ ಒಂದು ಸಂಖ್ಯೆಯಿಂದ ಗುಣಿಸ್ಬೇಕಾದ್ರೆ ನಾವು ಬಿಡಿ ಸ್ಥಾನದಿಂದ ಗುಣಿಸ್ತಾ ಹೋಗ್ತಾ ಇದ್ದೇವೆ. ಸರಿ, ಎಂಟನ್ನ ಮೊದಲು ಒಂದಕ್ಕೆ, ಆಮೇಲೆ ಎಂಟನ್ನ ಮೂರಕ್ಕೆ, ಆಮೇಲೆ ಎಂಟನ್ನ ನಾಲ್ಕಕ್ಕೆ ಗುಣಿಸ್ಬೇಕು. ಸರಿ, ಎಂಟು ಅಂದ್ರೆ ಎಂಟು, ಏಟು ಒಂದ್ ಏಟ್, ಎಂಟು ಮೂರಲೆ ಇಪ್ಪತ್ನಾಲ್ಕು, ದಶಕ ಎಷ್ಟು ಬಂತು? ಎರಡು ಬಂತು. ಬಿಡಿ ಸ್ಥಾನ ಮಾತ್ರ ಇಲ್ಲಿ ಬರೀಬೇಕಾಗತ್ತೆ, ದಶಕವನ್ನು ನೆನ್ಪಿಟ್ಕೊಳ್ಳೋಣ. ಎಂಟು ನಾಲ್ಕಲೆ ಮೂವತ್ತೆರಡು, ಎರಡು ಮೂವತ್ತ ನಾಲ್ಕು. ಚಿಹ್ನೆ ಅಂತೂ ಆಲ್ರೆಡಿ ನಾವು ಮಾಡ್ತಾ ಇದ್ದೇವೆ. ಸರಿ, ಎಂಟು ಒಂದ್ಲೆ ಎಂಟು ನೋಡಿ, ಎಂಟು ಮೂರಲೆ ಇಪ್ಪತ್ನಾಲ್ಕು, ದಶಕ ಎರಡು, ಎಂಟು ನಾಲ್ಕಲೆ ಮೂವತ್ತೆರಡು, ಎರಡು ಮೂವತ್ತ ನಾಲ್ಕು. ಬಂದಂಥ ಉತ್ತರ ಮೂರು ಸಾವಿರದ ನಾಲ್ಕುನೂರ ನಲವತ್ತೆಂಟು. ನೋಡಿ, ಇದು ಗುಣ್ಯ, ಇದು ಗುಣ್ಯ, ಇದು ಗುಣಕ. ಬಂದಂಥ ಉತ್ತರವನ್ನು ನಾವೇನಂತ ಕರಿತಾ ಇದ್ದೇವೆ? ಗುಣಲಬ್ಧ ಅಂತ ಕರಿತಾ ಇದ್ದೇವೆ. ಗುಣ್ಯ, ಗುಣಕ, ಗುಣಲಬ್ಧ. ಕೂಡಿಸಿದಾಗ ಬರೋದು ಸಂಕಲ್ಯ, ಸಂಕಲಕ, ಮೊತ್ತ. ಕಳೆದಾಗ ಬರೋದು ವ್ಯವಕಲ್ಯ, ವ್ಯವಕಲಕ, ವ್ಯತ್ಯಾಸ. ಅದೇ ರೀತಿಯಾಗಿ ಗುಣಾಕಾರದಲ್ಲಿ ಬರೋದು ಗುಣ್ಯ, ಗುಣಕ, ಗುಣಲಬ್ಧ. ನೆಕ್ಸ್ಟ್ ನೋಡಿ, ಇನ್ನೊಂದು ಲೆಕ್ಕ ಕೊಟ್ಟಿದ್ದಾರೆ. ಸಾವಿರದ ಎಂಟುನೂರ ಅರವತ್ತೊಂದು, ಇದನ್ನ ಮೈನಸ್ ಹದಿನೈದರಿಂದ ಗುಣಿಸಬೇಕು. ನೋಡಿ, ಸಾವಿರದ ಎಂಟುನೂರ ಅರವತ್ತೊಂದರ ಚಿಹ್ನೆ ಪ್ಲಸ್ ಇದೆ, ಮೈನಸ್ ಹದಿನೈದರ ಚಿಹ್ನೆ, ಹದಿನೈದರ ಚಿಹ್ನೆ ಮೈನಸ್ ಇದೆ ಅಲ್ವಾ? ಸೊ ಇದು ಪ್ಲಸ್ ಅನ್ನ ಮೈನಸ್ಗೆ ಬೇರೆ ಬೇರೆ ಚಿಹ್ನೆಗಳು ಬಂತಲ್ವಾ? ಬೇರೆ ಬೇರೆ ಚಿಹ್ನೆಗಳನ್ನ ನಾವು ಗುಣಾಕಾರ ಮಾಡಿದಾಗ ಬರುವಂತ ಚಿಹ್ನೆ minus, plus into minus minus, ವಿಜಾತಿ ಚಿಹ್ನೆಗಳ ಗುಣಾಕಾರ ಋಣ ಚಿಹ್ನೆ ಆಗಿರುತ್ತೆ. ಸರಿ, ಈಗ ಹದಿನೈದು ಒಂದಲೇ ಹದಿನೈದು, ಈ ಸಂಖ್ಯೆಯನ್ನ ಈ ಸಂಖ್ಯೆ ಗುಣಿಸ್ತಾ ಹೋಗ್ಬೇಕು. ಬಿಡಿ ಹತ್ತು ನೂರು ಸಾವಿರಕ್ಕೆ ಹದಿನೈದು ಒಂದಲೇ ಹದಿನೈದು, ದಶಕ ಒಂದು, ಹದಿನೈದು ಆರು ತೊಂಬತ್ತು ಒಂದು, ತೊಂಬತ್ತೊಂದು, ದಶಕ ಒಂಬತ್ತು, ಹದಿನೈದು ಎಂಟ್ಲೆ ನೂರ ಇಪ್ಪತ್ತು, ನೂರ ಇಪ್ಪತ್ತೊಂಬತ್ತು, ನೂರ ಇಪ್ಪತ್ತೊಂಬತ್ತು, ದಶಕ ಹನ್ನೆರಡು. ನೆನಪಿಟ್ಟುಕೊಳ್ಳಿ, ಹದಿನೈದು ಒಂದಲೇ ಹದಿನೈದು, ಹನ್ನೆರಡು, ಇಪ್ಪತ್ತ ಏಳು. ಸರಿ, ಚಿಹ್ನೆ ಮೈನಸ್ ಇದೆ. ಸರಿ, minus twenty seven thousand nine hundred and fifteen, ಋಣ ಇಪ್ಪತ್ತೇಳು ಸಾವಿರದ ಒಂಬೈನೂರ ಹದಿನೈದು, ಇದು ಗುಣಿಸಿದಾಗ ಬಂದಂಥ ಗುಣಲಬ್ಧ ಅಂತ ಹೇಳ್ತಾ ಇದ್ದೇವೆ. ಈ ರೀತಿಯಾಗಿ ಚಿಹ್ನೆಗಳ ಸಹಿತ ಗುಣಾಕಾರ ಕೊಟ್ಟಂತ ಸಂದರ್ಭದಲ್ಲಿ ಎರಡು ಅಂಕಿಯಿಂದ ಗುಣಿಸೋದಾಗಿರ್ಬೋದು, ಒಂದು ಅಂಕಿಯಿಂದ ಗುಣಿಸೋದು, ಮೂರು ಅಂಕಿಯಿಂದ ಗುಣಿಸೋದು, ನಾಲ್ಕು ಅಂಕಿಯಿಂದ ಗುಣಿಸೋದು, ನಾಲ್ಕು ಅಂಕಿಯನ್ನು ನಾಲ್ಕು ಅಂಕಿಯಿಂದ ಗುಣಿಸೋದು, ಮೂರು ಅಂಕಿಯನ್ನ ಎರಡು ಅಂಕಿಯಿಂದ ಗುಣಿಸೋದು, ಐದು ಅಂಕಿಯನ್ನು ಮೂರು ಅಂಕಿಯಿಂದ ಗುಣಿಸೋದು, ಈ ರೀತಿಯಂತ ಲೆಕ್ಕಗಳು ಪರೀಕ್ಷೆಯಲ್ಲಿ ಬಂದಿರ್ತವೆ. ಸೊ ಅವುಗಳನ್ನು ನಾವು ನಿಧಾನವಾಗಿ ಗುಣಿಸ್ತಾ ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ಇದರ ಮುಂದಿನ ಅವಧಿಯಲ್ಲಿ ಕೆಲವೊಂದು ಮೂರು ಅಂಕಿಯಿಂದ ಗುಣಿಸೋದು, ನಾಲ್ಕು ಅಂಕಿಯಿಂದ ಗುಣಿಸೋದನ್ನ ನಾನು ಹೇಳ್ಕೊಡ್ತಾ ಇದ್ದೇನೆ. ನೆಕ್ಸ್ಟ್ ಈ ಪೂರ್ಣಾಂಕಗಳ ಗುಣಾಕಾರ ಆದ ನಂತರ ನಾವಿಲ್ಲಿ ಮೇನ್ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ ಸಾಮಾನ್ಯ ಗುಣಾಕಾರ ಮಾಡ್ತಾ ಇರ್ತೇವೆ, ಆದ್ರೆ ಚಿಹ್ನೆಗಳ ಕಲ್ಪನೆ ಬಹಳ ಮುಖ್ಯ ಅಂತ ಹೇಳ್ಬೋದು ಇದರಲ್ಲಿ. ಇದರ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಪೂರ್ಣಾಂಕಗಳ ಭಾಗಾಕಾರದ ಬಗ್ಗೆ ನೋಡೋಣ. ಇಲ್ಲಿ ಪೂರ್ಣಾಂಕಗಳ ಭಾಗಾಕಾರ ಇಲ್ಲಿ ಕಾಣ್ತಾ ಇದ್ದೇನೆ ಎಲ್ಲರಿಗೆ. ಸರಿ, ನಾಲ್ಕುನೂರ ಎಂಟನ್ನ ಎಂಟರಿಂದ ಭಾಗಿಸ್ಬೇಕು. ಇದು ನೋಡ್ರಿ, ಭಾಜ್ಯ ಭಾಜಕ ಬರುವಂತ ಉತ್ತರವನ್ನು ನಾವು ಭಾಗಲಬ್ಧ ಅಂತ ಕರಿತಾ ಇದ್ದೇವೆ. ಸೊ ನಾವು ಈಗ ಯಾವುದೇ ಭಾಗಾಕಾರ ಇರಲಿ, ನಾವು ಅದನ್ನು ಭಿನ್ನರಾಶಿ ರೂಪದಲ್ಲಿ ಬರೆದುಕೊಂಡು ಲೆಕ್ಕವನ್ನು ಮಾಡೋಣ. ಸೊ ಮತ್ತೆ ಭಾಗಾಕಾರ ಸಿಸ್ಟಮ್ ಕಲಿಯೋಣ. ಇಲ್ಲಿ ಒಂದು ಮಾಡ್ತೀನಿ ನೋಡಿ, ನಾಲ್ಕುನೂರ ಎಂಟನ್ನ ಎಂಟರಿಂದ ಭಾಗಿಸ್ಬೇಕು. ನೋಡ್ರಿ, ಇಲ್ಲಿ ಒಂದನೇದು ನಿಧಾನ ಸ್ಟೆಪ್ ಹೇಳ್ತೀನಿ, ಆಮೇಲೆ ಸರಿ ನಾಲ್ಕಕ್ಕೆ ಸಮೀಪರಂಗೆ ಎಂಟರ ಮಗ್ಗೆಯನ್ನು ಹೇಳಬೇಕು. ಎಂಟು ಒಂದರಲ್ಲಿ ಎಂಟು ಅಂತ ಹೋಗ್ತೀವಲ್ಲ, ಎಂಟು ಸೊನ್ನೆಯಲ್ಲಿ ಸೊನ್ನೆ ಫಸ್ಟು, ನಾಲ್ಕರಲ್ಲಿ ಸೊನ್ನೆ ಕಳೆದ್ರೆ ನಾಲ್ಕು ಉಳಿಯುತ್ತೆ ಅಲ್ವಾ. ಸರಿ, ನೆಕ್ಸ್ಟು ಸೊನ್ನೆಯನ್ನು ಇಳಿಸ್ಕೋತೀವಿ. ಎಂಟು ನಾಲ್ಕು ಸಮೀಪರಂಗೆ ಎಂಟರ ಮಗ್ಗಿ ಎಂಟು ಐದಲೇ ನಲವತ್ತು, ಸೊನ್ನೆ ಬಂತು. ನೆಕ್ಸ್ಟ್ ಎಂಟನ್ನು ಇಳಿಸ್ಕೋತೀವಿ, ಎಂಟು ಒಂದಲೇ ಎಂಟು, ಬಂದಂಥ ಉತ್ತರ ಐವತ್ತೊಂದು. ಇಲ್ಲಿ ಇದು ಭಾಗಲಬ್ಧ ಆಗಿರುತ್ತೆ. ಸರಿ, ಇದು ನಾವು ಡೈರೆಕ್ಟ್ ಹೇಗೆ ಮಾಡಬೇಕು? ಇಲ್ಲಿ ನೋಡಿ, ಕೊಟ್ಟಂಥ ಒಂದು ಭಾಗಾಕಾರವನ್ನು ನಾವು ಭಿನ್ನರಾಶಿಯಲ್ಲಿ ಹಚ್ಕೊಳ್ಳೋಣ. ನಾಲ್ಕುನೂರ ಎಂಟನ್ನು ಎಂಟರಿಂದ ಭಾಗಿಸೋದು. ನೋಡಿ, ಎಂಟು ಒಂದಲೇ ಎಂಟು ಕಡ್ತಾ ಹೊಡೆಯೋದು ನೋಡಿ, ಎಂಟು ಒಂದಲೇ ಎಂಟು ಒಂದೇ ಮಗ್ಗಿಯಲ್ಲಿ ಕಡ್ತಾ ಹೊಡಿಬೇಕು. ಇದನ್ನ ಎಂಟರಿಂದ ಹೊಡೆದ್ರೆ ಇಲ್ಲಿ ಮೇಲೆ ಎಂಟರಿಂದ ಹೊಡಿಬೇಕು. ಎಂಟು ಒಂದಲೇ ಎಂಟು, ನಾಲ್ಕು ಸಪ್ರಂಗೆ ಎಂಟರ ಮಗ್ಗಿ ಎಂಟು ಐದಲೇ ನಲ್ವತ್ತು, ಇಲ್ಲಿ ಎಂಟು ಉಳಿತಲ್ವಾ, ಮತ್ತೆ ಎಂಟು ಒಂದಲೇ ಎಂಟು, ಬಂದಂಥ ಉತ್ತರ ಐವತ್ತೊಂದು ಡೈರೆಕ್ಟಾಗಿ ಬರುತ್ತೆ. ಅಥವಾ ಆ ರೀತಿಯಾಗಿ ನಾವು ಭಾಗಾಕಾರವನ್ನು ಸಹಿತ ಮಾಡ್ಬೋದು. ಇದು ಭಾಜ್ಯ, ಇದು ಭಾಜಕ, ಇದು ಭಾಗಲಬ್ಧ. ಭಾಗಲಬ್ಧ ಬಂದಂಥ ಉತ್ತರ ಐವತ್ತೊಂದು, ಕೆಳಗೆ ಉಳಿದಿರೋದು ಶೇಷ ಅಂತ ಕರಿತಾ ಇದ್ದೇವೆ, ಕೋಶಂಟ್ ಅಂತ. ಸರಿ, ಇಲ್ಲಿ ನಾಲ್ಕುನೂರ ಎಂಟನ ಇದರ ಅರ್ಥ ಏನು? ನಾಲ್ಕುನೂರ ಎಂಟು ಗುಂಡ್ಲೆ ಎಂಟು ಅಂದರೆ ನಾಲ್ಕುನೂರ ಎಂಟರಲ್ಲಿ ಎಂಟರ ಭಾಗಗಳು ಎಷ್ಟಾಗ್ತವೆ ಅಂತ ಕಂಡುಹಿಡಿಯೋದು. ಸಮಭಾಗಗಳು ಐವತ್ತೊಂದು ಆಗ್ತಾ ಇದ್ದಾವೆ ಅಂತ ಅರ್ಥ. ಸೊ ಇನ್ನೊಂದು ನೋಡಿ, ಮೂರು ಸಾವಿರದ ಐದುನೂರ ಹನ್ನೆರಡು ಇದೆ, ಇದನ್ನು ಒಂದರಿಂದ ಭಾಗಿಸ್ಬೇಕು. ಮೂರು ಸಾವಿರದ ಐದುನೂರ ಹನ್ನೆರಡನ್ನು ಒಂದರಿಂದ ಭಾಗಿಸ್ಬೇಕಾದ್ರೆ ಯಾವುದೇ ಸಂಖ್ಯೆಯಿಂದ ಸಂಖ್ಯೆಯನ್ನು ಒಂದರಿಂದ ಭಾಗಿಸಿದರೆ ಕೊಟ್ಟಂಥ ಸಂಖ್ಯೆಯೇ ಉತ್ತರವಾಗಿ ಬರುತ್ತೆ, ಭಾಗಲಬ್ಧವಾಗಿ ಬರ್ತಾ ಇದೆ. ಯಾವುದೇ ಸಂಖ್ಯೆಯನ್ನು ತೆಗೆದುಕೊಳ್ಳಿ, ಅದನ್ನು ಒಂದರಿಂದ ಭಾಗಿಸಿದರೆ ಬರುವಂಥ ಉತ್ತರ ಅದೇ ಸಂಖ್ಯೆ ಆಗಿರುತ್ತೆ. ನೋಡಿ, ಇಲ್ಲಿ ನೋಡಿ, ಪ್ಲಸ್ ಐದು ಸಾವಿರದ ಮುನ್ನೂರ ಇಪ್ಪತ್ತೆರಡು ಡಿವೈಡೆಡ್ ಬೈ ಮೈನಸ್ ಟ್ವೆಲ್ವ್ ಇದೆ. ಮೈನಸ್ ಹನ್ನೆರಡರಿಂದ ಗುಣಿಸ್ಬೇಕು. ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ. ಸೊ ನಾವು ಗುಣಾಕಾರದಲ್ಲಿ ಯಾವ ನಿಯಮಗಳನ್ನ ಅನ್ವಯಿಸ್ತಾ ಇದೀವಲ್ಲ, ಪ್ಲಸ್ ಮೈನಸ್ ಇದ್ದಾಗ ಏನು ಮಾಡಬೇಕು? ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತಲ್ಲ, ಅದೇ ರೀತಿಯಾಗಿ ಇಲ್ಲಿ ಭಾಗಾಕಾರದಲ್ಲಿ ಸಹಿತ ಒಂದು ಪ್ಲಸ್ ಒಂದು ಮೈನಸ್ ಬಂದಾಗ ಉತ್ತರ ಯಾವಾಗಲೂ ಮೈನಸ್ ಇರುತ್ತೆ. ಇದೇ ಸೇಮ್ ಪ್ಲಸ್ ಚಿಹ್ನೆಗಳಿದ್ದಾಗ ಪ್ಲಸ್ ಬರುತ್ತೆ. ಸರಿ, ಹನ್ನೆರಡರಿಂದ ಇದನ್ನು ಭಾಗಿಸ್ಬೇಕು. ಸರಿ, ಹನ್ನೆರಡರಿಂದ ಭಾಗಿಸ್ಬೇಕಾದ್ರೆ ನಾವು ಡೈರೆಕ್ಟಾಗಿ ಮೊದಲು ಭಾಗಾಕಾರ ಮಾಡೋಣ. ಐದು ಸಾವಿರದ ಮುನ್ನೂರ ಇಪ್ಪತ್ತೆರಡು ಹನ್ನೆರಡರಿಂದ ಭಾಗಿಸೋಣ, ಮೈನಸ್ ಹನ್ನೆರಡು ಕಡ್ತಾ ಹೊಡೆಯೋಣ. ಹನ್ನೆರಡರ ಮಗ್ಗಿ ಹನ್ನೆರಡು ಅಂದರೆ ಹನ್ನೆರಡು, ಐದು ಇರಲ್ಲ, ಹನ್ನೆರಡರ ಮಗ್ಗಿಲಿ ಐದು ಬರಲ್ಲ, ಐವತ್ಮೂರು ತೆಗೆದುಕೊಳ್ಳೋಣ. ಹನ್ನೆರಡು ನಾಲ್ಕಲ್ಲಿ ನಲವತ್ತೆಂಟು, ನಲವತ್ತೆಂಟು ಹೋಯಿತು, ಐದು ಉಳಿತು. ನೋಡಿ ಇಲ್ಲಿ ಈ ಐದು ಐವತ್ತೆರಡು ಆಯಿತು. ಹನ್ನೆರಡು ನಾಲ್ಕಲ್ಲಿ ನಲವತ್ತೆಂಟು, ಮತ್ತೆ ನಾಲ್ಕು ಉಳಿತು, ನಲವತ್ತೆರಡು ಆಯಿತು. ಹನ್ನೆರಡು ಮೂರಲೆ ಮೂವತ್ತಾರು, ಎಷ್ಟು ಉಳಿತು? ಆರು ಉಳಿತು. ಆರು ಉಳಿತು. ಪಾಯಿಂಟ್ ಕೊಟ್ಟು ಸೊನ್ನೆ ಇಳಿಸ್ಕೊಂಡೆ. ಪಾಯಿಂಟ್ ಕೊಟ್ಟಾಗ ಏನು ಬರುತ್ತೆ? ಸೊನ್ನೆ ಬರುತ್ತೆ. ಸೊ ಇದನ್ನು ನೆಕ್ಸ್ಟ್ ಹೇಳ್ತಾ ಇದ್ದೇನೆ ಭಾಗಾಕಾರ ವಿಧಾನದಲ್ಲಿ. ಹನ್ನೆರಡು ಐದಲೆ ಅರವತ್ತು, ಎಷ್ಟು ಬಂತು? ನಾಲ್ಕುನೂರ ನಲವತ್ತ್ಮೂರು ಪಾಯಿಂಟ್ ಐದು ಬಂತು. ಇದು ನಮ್ಮ ಉತ್ತರ, ನಾಲ್ಕುನೂರ ಮೈನಸ್ ನಾಲ್ಕುನೂರ ನಲವತ್ತ್ಮೂರು ಪಾಯಿಂಟ್ ಐದು.
ಐದು ಸಾವಿರದ ಮುನ್ನೂರ ಇಪ್ಪತ್ತೆರಡನ್ನು ಮೈನಸ್ ಹನ್ನೆರಡರಿಂದ ಭಾಗಿಸಿದಾಗ ಯಾವ ರೀತಿಯಾಗಿ ಬಂತಂತ ನಾವು ಭಿನ್ನರಾಶಿ ಮುಖಾಂತರ ಮಾಡಿದ್ದೇವೆ. ಇದು ತಮಗೆ ಗೊತ್ತಾಗದೇ ಇದ್ರೆ ಇಲ್ಲಿ ಒಂದು ಸಾರಿ ನೋಡ್ಕೊಳ್ಳಿ, ಈಸಿ ಆಗುತ್ತೆ. ಇನ್ನು ಭಾಗಾಕಾರ ವಿಧಾನದಿಂದ ಮಾಡೋಣ. ಐದು ಸಾವಿರದ ಐದು ಸಾವಿರದ ಮುನ್ನೂರ ಇಪ್ಪತ್ತೆರಡನ್ನು ನಾವು ಹನ್ನೆರಡರಿಂದ ಭಾಗಿಸೋಣ, ಮೈನಸ್ ಹನ್ನೆರಡರಿಂದ. ಇಲ್ಲಿ ಮೈನಸ್ ಇದೆಲ್ಲ ಆಟೋಮೆಟಿಕ್ಕಾಗಿ ಇಲ್ಲಿ ಮೈನಸ್ ಚಿಹ್ನೆ ಕೊಡಬೇಕು ಉತ್ತರಕ್ಕೆ. ಸರಿ, ಐದಕ್ಕೆ ಸಮೀಪರಂಗು ಹನ್ನೆರಡರ ಬಗ್ಗೆ ಇಲ್ಲ. ನೆಕ್ಸ್ಟ್ ಡೈರೆಕ್ಟಾಗಿ ತಗೋತೀನಿ ನಾನು. ಹನ್ನೆರಡು ಸೊನ್ನೆಯಲ್ಲಿ ಸೊನ್ನೆ ಅಂತ ಹಚ್ಚಲ್ಲ, ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ. ಇಲ್ಲಿ ಹನ್ನೆರಡು ಐವತ್ಮೂರು ಸಮೀಪ ಹನ್ನೆರಡು ಬಗ್ಗೆ ಹೇಳ್ಬೇಕು. ಹನ್ನೆರಡು ಐದು ಅರವತ್ತಾಗ್ತದೆ, ಹನ್ನೆರಡು ನಾಲ್ಕಲೆ ನಲವತ್ತೆಂಟು. ನೋಡಿ ಇಲ್ಲಿ ನೋಡಿ, ಮೂರಲ್ಲಿ ಎಂಟು ಹೋಗಲ್ಲ, ದಶಕ ತಗೋತೀವಿ. ಹದಿಮೂರಲ್ಲಿ ಎಂಟು ಹೋದರೆ ಐದು, ಇಲ್ಲಿ ಏನು ಉಳಿತು? ಸೊನ್ನೆ ಉಳಿತು. ನೆಕ್ಸ್ಟ್ ಎರಡನ್ನು ಇಳಿಸ್ಕೋತೀವಿ. ಸರಿ, ಐವತ್ತೆರಡು ಆಯ್ತು. ಐವತ್ತೆರಡು ನಾಲ್ಕು ಹನ್ನೆರಡರ ಮಗ್ಗಿ ಹನ್ನೆರಡು ನಾಲ್ಕಲೆ ನಲವತ್ತೆಂಟು. ಸರಿ, ಮತ್ತೆ ಎಷ್ಟು ಉಳಿತು? ಎರಡು ಐತೆ, ಎಂಟಿದೆ, ಇದು ಹನ್ನೆರಡು ಐತೆ. ದಶಕ ತೊಗೊಂಡಾಗ ಇಲ್ಲಿ ನಾಲ್ಕು ಉಳಿತು, ಇಲ್ಲಿ ಸೊನ್ನೆ ಬಂತು. ನೆಕ್ಸ್ಟ್ ಎರಡನ್ನು ಇಳಿಸ್ಕೋತೀವಿ, ಇಲ್ಲಿ ನಲ್ವತ್ತೆರಡು ಬಂತು. ನಲವತ್ತೆರಡು ಹನ್ನೆರಡರ ಬಗ್ಗೆ ಹೇಳಿ, ಹನ್ನೆರಡು ನಾಲ್ಕು ನಲವತ್ತೆಂಟಿದೆ, ಹನ್ನೆರಡು ಮೂರಲೆ ಮೂವತ್ತಾರು. ಸರಿ, ಮೂವತ್ತಾರಪ್ಪ ಅಂತಂದರೆ ಇಲ್ಲಿ ಎರಡಿದೆ, ಇಲ್ಲಿ ಆರಿದೆ. ದಶಕ ತೆಗೆದುಕೊಳ್ಳೋಣ, ಒಂದನ್ನು ಹನ್ನೆರಡು ಆಯಿತು, ಇಲ್ಲಿ ಆರು ಉಳಿತು, ಇಲ್ಲಿ ಸೊನ್ನೆ ಉಳಿತು. ಇಲ್ಲಿ ಕೊಟ್ಟಂಥ ಸಂಖ್ಯೆ ಐದು ಸಾವಿರದ ಮುನ್ನೂರ ಇಪ್ಪತ್ತೆರಡು ಮುಗೀತು. ಬಟ್ ಇಲ್ಲಿ ಶೇಷ ಆರಿದೆ, ಅದು ಇನ್ನೂ ನಾವು ಭಾಗಿಸ್ತಾ ಹೋದಾಗೆ ಹೋಗ್ಬೇಕಾದ್ರೆ ಏನು ಮಾಡ್ಬೇಕಪ್ಪ, ನೆಕ್ಸ್ಟ್ ಒಂದು ಪಾಯಿಂಟ್ ಕೊಡ್ಕೋಬೇಕು. ಮೇಲೆ ಒಂದು ಪಾಯಿಂಟ್ ಕೊಟ್ಟಾಗ ಒಂದು ಸೊನ್ನೆನ ಇಳಿಸ್ಕೊಳ್ಳೋಕೆ ನಮಗೆ ಅವಕಾಶ ಇದೆ. ಸರಿ, ಈಗ ಅರವತ್ತಾಯಿತು. ಅರವತ್ತಕ್ಕೆ ಸಮೀಪ ಹನ್ನೆರಡರ ಬಗ್ಗೆ ಹನ್ನೆರಡು ಐದಲ್ಲಿ ಅರವತ್ತು, ಜೀರೋ ಬಂತು ಶೇಷ. ಅಕಸ್ಮಾತಾಗಿ ಜೀರೋ ಬರದೇ ಇದ್ದರೆ ಯಾವುದಾದ್ರೂ ಒಂದು ಸಂಖ್ಯೆ ಬಂದರೆ ಆಲ್ರೆಡಿ ಒಂದು ಪಾಯಿಂಟ್ ಕೊಟ್ಟಿರ್ತೀವಲ್ಲ, ಮತ್ತೆ ಒಂದು ಸೊನ್ನೆ ಇಳಿಸ್ಕೋಬೇಕು. ಸೊನ್ನೆ ಇಳಿಸ್ಕೊಂಡು ಮತ್ತೆ ಭಾಗಾಕಾರವನ್ನು ಮಾಡಬೇಕು. ಸೊ ಹೀಗೆ ಏನಪ್ಪ ಅಂದ್ರೆ ಮುಂದುವರಿತಾ ಹೋಗುತ್ತೆ. ಉತ್ತರ ನಾಲ್ಕುನೂರ ನಲವತ್ತ್ಮೂರು ಬಿಂದು ಐದು, four forty three point five minus ಬಂತು. ಸೊ ಅದೇ ರೀತಿಯಾಗಿ ಇನ್ನೊಂದು ಸಂಖ್ಯೆ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಮೈನಸ್ ಮುನ್ನೂರ ಅರವತ್ತೈದನ್ನು ಹದಿನೈದರಿಂದ ಭಾಗಿಸಬೇಕು. ಉತ್ತರಕ್ಕೆ ಆಟೋಮೆಟಿಕ್ಕಾಗಿ ಮೈನಸ್ ಬರುತ್ತೆ ಅಲ್ವಾ? ಸರಿ, ಈಗ ಡೈರೆಕ್ಟಾಗಿ ಭಾಗಿಸೋಣ. ಹದಿನೈದರಿಂದ ಭಾಗಿಸೋಣ. ಹದಿನೈದು ಒಂದಲೇ ಹದಿನೈದು, ಮೂವತ್ತಾರು ಸೆಂಟಿಮೀಟರ್ ಹದಿನೈದರ ಬಗ್ಗೆ ಹೇಳಬೇಕು. ಹದಿನೈದು ಎರಡಲೇ ಮೂವತ್ತು, ಆರು ಉಳಿತು, ಅರವತ್ತೈದು ಆಯಿತು. ಹದಿನೈದು ನಾಲ್ಕಲೇ ಅರವತ್ತು, ಐದು ಉಳಿತು. ಹದಿನೈದು ಎರಡಲೇ ಮೂವತ್ತು, ಇಲ್ಲಿ ಆರು ಉಳಿತು, ಅರವತ್ತೈದು ಆಯಿತು. ಹದಿನೈದು ನಾಲ್ಕಲೇ ಅರವತ್ತಾಯಿತು, ಐದು ಉಳಿತು. ಪಾಯಿಂಟ್ ಕೊಡೋಣ, ಏನು ಬಂತು? ಸೊನ್ನೆ ಬಂತು, ಐವತ್ತಾಯ್ತಲ್ವಾ? ಹದಿನೈದು ಮೂರಲೇ ನಲ್ವತ್ತೈದು, ಮತ್ತೆ ಐದು ಉಳಿತಲ್ವಾ? ಪಾಯಿಂಟ್ ಕೊಟ್ಟಿದ್ದೀವಿ ಆಲ್ರೆಡಿ, ಮತ್ತೆ ಒಂದು ಸೊನ್ನೆ ಬರ್ತದೆ. ಹದಿನೈದು ಮೂರಲೇ ನಲ್ವತ್ತೈದು, ಹದಿನೈದು ಮೂರಲೇ ನಲವತ್ತೈದು. ಹಾಗೆ ಏನಪ್ಪ ಅಂತಂದರೆ ಪುನರಾವರ್ತನೆ ಆಗುವ ಆಗ್ತಾ ಹೋಗುತ್ತೆ. ಇದು ದಶಮಾಂಶ ಬಂದಂಥ ಉತ್ತರ ಇಪ್ಪತ್ನಾಲ್ಕು ಬಿಂದು ಮೂರು ಮೂರು ಮೂರು, ಇದು ನಮ್ಮ ಉತ್ತರ. ಸೊ ಇದನ್ನ ಈ ಭಾಗಾಕಾರ ವಿಧಾನದಿಂದ ಮಾಡಿ ನೋಡ್ಬೋದು. ಸೊ ಇಲ್ಲೊಂದು ಭಾಗಾಕಾರ ವಿಧಾನದಿಂದ ಅದನ್ನು ಮಾಡಿ ತೋರಿಸ್ತಾ ಇದ್ದೇನೆ ತಮಗೆ. ಇಲ್ಲಿ ನೋಡಿ, ಮುನ್ ಮೈನಸ್ ಮುನ್ನೂರ ಅರವತ್ತೈದನ್ನ ಎಷ್ಟರಿಂದ ಭಾಗಿಸ್ಬೇಕು? ಹದಿನೈದರಿಂದ. ನೋಡಿ, ಇಲ್ಲಿ ಮೈನಸ್ ಚಿಹ್ನೆ ಇರೋದ್ರಿಂದ ಇಲ್ಲಿ ಮೈನಸ್ ಬರುತ್ತೆ. ಸರಿ, ಮೂವತ್ತಾರು ಸಮೀಪ ಹದಿನೈದು ಬಗ್ಗೆ ಹದಿನೈದು ಎರಡಲೇ ಮೂವತ್ತು, ಇಲ್ಲಿ ಆರು ಉಳಿತು, ಇಲ್ಲಿ ಸೊನ್ನೆ, ಇಲ್ಲಿ ಐದನ್ನು ಇಳಿಸ್ಕೋತೀವಿ, ಅರವತ್ತೈದು ಆಯಿತು. ಅರವತ್ತೈದಕ್ಕೆ ಸಮೀಪ ಇರುವಂತೆ ಹದಿನೈದರ ಮಗ್ಗಿ ಹೇಳಬೇಕು. ಹದಿನೈದು ನಾಲ್ಕಲೆ ಅರವತ್ತು, ಇದು ಐದು ಉಳಿತು, ಇಲ್ಲಿ ಸೊನ್ನೆ ಬಂತು. ಸರಿ, ಇಲ್ಲಿ ಮುಂದೆ ಸಂಖ್ಯೆಗಳಿಲ್ಲ ನಾವು ಕೆಳಗೆ ಇಳಿಸ್ಕೊಳ್ಳೋಕೆ. ನಾವೇನು ಮಾಡ್ಬೋದು, ಮುಂದುವರಿಸಬೇಕಾದ್ರೆ ಇಲ್ಲಿ ಪಾಯಿಂಟ್ ಕೊಟ್ಟರೆ ಒಂದು ಸೊನ್ನೆ ಬರುತ್ತೆ ಇಲ್ಲಿ. ಸರಿ, ಐವತ್ತು ಸಮೀಪ ಹದಿನೈದು ಬಗ್ಗೆ ಹದಿನೈದು ಮೂರಲೆ ನಲ್ವತ್ತ ಐದು, ಐದು ಉಳಿತಲ್ವಾ ನಲವತ್ತೈದು ಹೋದರೆ ಐವತ್ತರಲ್ಲಿ. ಸರಿ, ಹಾಗಾದರೆ ಇನ್ನೇ ಮುಂದುವರ್ಸ್ಬೇಕಲ್ವಾ, ಮತ್ತೆ ಏನಪ್ಪ ಅಂದ್ರೆ ಆಲ್ರೆಡಿ ಒಂದು ಪಾಯಿಂಟ್ ಕೊಟ್ಟಿದೆ, ಮತ್ತೆ ಒಂದು ಸೊನ್ನೆಯನ್ನು ಇಳಿಸ್ಕೋಬಹುದು. ಹದಿನೈದು ಮೂರಲೆ ನಲ್ವತ್ತೈದು, ಇದೇನು ಬಂತು, ಐದು ಬಂತು. ಪಾಯಿಂಟ್ ಕೊಟ್ಟಿದ್ದೀವಿ, ಮತ್ತೆ ಒಂದು ಸೊನ್ನೆ ಇಳಿಸ್ಕೋಬಹುದು. ಅಕಸ್ಮಾತಾಗಿ ಇಲ್ಲಿ ಸೊನ್ನೆ ಇಳಿಸ್ಕೊಂಡಾಗ ಈ ಸಂಖ್ಯೆ ಏನಾದರೂ ಹದಿನೈದಕ್ಕಿಂತ ಕಡಿಮೆ, ಒಂದು ಉದಾಹರಣೆ ಹೇಳ್ತಾ ಇದ್ದಾರೆ ಹಾಗೆ, ಇಲ್ಲಿ ಹನ್ನೆರಡು ಬಂತಂತ ತಿಳ್ಕೊಳ್ಳಿ, ಅಥವಾ ಇಲ್ಲಿ ಬ ಒಂದು ಬಂದಿದೆ, ಇಲ್ಲಿ ಸೊನ್ನೆ ಇಳಿಸ್ಕೊಂಡಿದ್ದೀವಿ, ಹತ್ತಾಯ್ತು. ಹದಿನೈದರ ಮಗ್ಗಿಯಲ್ಲಿ ಹತ್ತಿಲ್ಲ, ನಾವು ಸೊನ್ನೆ ಇಳಿಸ್ಕೊಂಡಿದ್ದೀವಿ ಆಲ್ರೆಡಿ, ಹದಿನೈದರ ಮಗ್ಗಿಯಲ್ಲಿ ಹತ್ತಿಲ್ಲ. ಆ ಸಂದರ್ಭದಲ್ಲಿ ನಾವು ಹೇಳಬೇಕಪ್ಪ ಅಂದ್ರೆ ಹದಿನೈದರ ಮಗ್ಗಿಯಲ್ಲಿ ಹತ್ತಂಗಿಲ್ಲ, ಸೊನ್ನೆ ಅಂತ ಕೊಡಬೇಕಾಗುತ್ತೆ. ಇದು ಗೊತ್ತಿರಲಿ. ನಾವು ಸೊನ್ನೆ ಪಾಯಿಂಟ್ ಕೊಟ್ಟು ಸೊನ್ನೆ ಇಳಿಸ್ಕೊಂಡಾಗಲೂ ಸಹಿತ ಅದು ಭಾಗಿಸುವಂತ ಸಂಖ್ಯೆಯಲ್ಲಿ ಬರದೇ ಇದ್ರೆ, ಅದಕ್ಕಿಂತ ಚಿಕ್ಕದಿದ್ರೆ ಹತ್ತಂಗಿಲ್ಲ ಸೊನ್ನೆ ಅಂತ ಕೊಟ್ಕೊಂಡು ಮತ್ತೆ ಒಂದು ಸೊನ್ನೆಯನ್ನು ಇಳಿಸ್ಕೊಳ್ಳೋಕೆ ಅವಕಾಶ ಇದೆ. ಸೊ ಈ ರೀತಿಯಾಗಿ ನಾವು ಏನಪ್ಪಾ ಅಂದ್ರೆ ಮುಂದುವರಿಸಬೇಕಾಗುತ್ತೆ. ಬಟ್ ಇದು ಏನಪ್ಪಾ ಅಂದ್ರೆ ಐದು ಬಂದಿದೆ, ಇಲ್ಲಿ ಮೂವತ್ತ್ಮೂರು. ಹಾಗೆ ಮೂರು ಅನ್ನೋದು ಏನಾಗ್ತಾ ಹೋಗುತ್ತೆ, ರಿಪೀಟ್ ಆಗ್ತಾ ಹೋಗ್ತದೆ. ಇದನ್ನು ನಾವು ಏನಾಗ ಎಂತ ಹೇಳ್ತಾ ಇದೀವಪ್ಪ ಅಂತಂದ್ರೆ ಪುನರಾವರ್ತನೆ ಆಗುವಂಥ ದಶಮಾಂಶ ಅಂತ ಹೇಳ್ತಾ ಇದೀವಿ. ಬಂದಂಥ ಉತ್ತರ minus twenty four point three three. ಇದು ಭಾಗಲಬ್ಧ.